ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮೀಶೋದಲ್ಲಿ 184 ರೂಪಾಯಿ, 200 ರೂಪಾಯಿ ಅಷ್ಟೇ ಇದು. ತುಂಬ ನಿಮಗೆ ಎಕ್ಸಸೈಸ್ ಮಾಡ್ಬೋದು, weightloss ಆಗುತ್ತೆ. 200 ರೂಪಾಯಿ ನೀವು ಮನೇಲೇ ಇಟ್ಕೊಂಡು ನೀವು ಮಾಡ್ಬೋದು. ಇದು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿದೆ. ಮತ್ತು ನೋಡಿ, ಹತ್ರದಿಂದ ತೋರಿಸ್ತೀನಿ. ಹಾಗೆ ನೋಡಿ, ಇದು ಮಸಾಜ್ ಮಾಡುತ್ತೆ. ಇದು ಕಾಲನ್ನ ಮುಳ್ಳು ಮುಳ್ಳು ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ನೋಡಿ, ಮುಳ್ಳು ಮುಳ್ಳು ಥರ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಹೇಗಂದರೆ ನೋಡಿ, ಹೀಗೆ ಇಟ್ಕೊಳ್ಳೋದು. ಇರು, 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 ನೋಡಿ ಎಷ್ಟು ಗಲಾಟೆ ಮಾಡ್ತಾಳೆ ನೋಡಿ ನಮ್ಮ ವಾಗ್ಮಿ. ಗಟ್ಟಿಗೆ ಇಟ್ಕೋ. ನೋಡಿ, ಆ ಥರ ಆ ಥರದ್ದು. ಇಳಿಕಂದ ಇದು ಹೀಗೆ ಇಟ್ಕೊಳ್ಳೋದು. ಈಗ ಇಟ್ಕೊಂಡು ನಮ್ಮ ಕಾಲು ಯಾವ ಥರ ಇದೆ ಅದ್ರ ಥರ ಇಟ್ಕೊಳ್ಳೋದು. ಹೀಗೆ ಇಟ್ಕೊಂಡು ನೋಡಿ, ಹೀಗೆ ಏನಾದರೂ ಗ್ರಿಪ್, ಈ ಥರ ಗ್ರಿಪ್ಗೆ ಇಟ್ಕೊಂಬಿಡಿ. ಈ ಥರ ಮಾಡಿದಾಗ ಏನಾಗುತ್ತೆ, ಇಲ್ಲಿಂದ ನಮ್ಗೇನಾದರೂ ಈ ಇಲ್ಲಿಂದ ಪಾರ್ಟು ಇಲ್ಲಿಂದು ಫುಲ್ಲು ನಮಗೆ weightloss ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ. ಬರೀ 200 ರೂಪಾಯಿ, 200 ರೂಪಾಯಿಲಿ 200 ರೂಪಾಯಿ ಎಷ್ಟು weightloss ಆಗುತ್ತೆ ಗೊತ್ತಾಯಿತು. ಹಾಗಂತ ಬರೀ ಚೆನ್ನಾಗಿ ತಿಂದ್ಬಿಟ್ಟು ಇದರಲ್ಲಿ ತಿರ್ಗೋದು ಅಲ್ಲ, ನಾವು ಅದ್ರ ತಕ್ಕನಾಗಿ ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿ ಇದು ಮಾಡ್ತು ಅಂದರೆ ನಿಜವಾಗ್ಲೂ ನೀವು ಹೊರಗಡೆ ಹೋಗೋದು ಬೇಡ. ನೋಡಿ, ನಂಗೆ ಅಷ್ಟು ಮಾಡಿದ್ದಕ್ಕೇ ಒಂಥರ ಬೆವರು ಬಂದಂಗೆ ಆಗ್ತಿದೆ. ಫಾಸ್ಟಾಗಿ ಮಾಡಬೇಕು ನಾವು. ಹೀಗೆ ಮಾಡಿದಾಗ ಏನಾಗುತ್ತೆ, ಇಲ್ಲಿಂದ ನಮಗೆ ಚೆನ್ನಾಗೂ ಆಗುತ್ತೆ. ಏನಾದರೂ ನೋವೇನಾದರೂ ಇದ್ದರೂ ಹೀಗೆ ತಿರುಗ್ತೀವಲ್ವ ನಾವು, ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅದಾಯಿತು. ಮಿಕ್ಕಿದ್ದು ನೋಡಿ, ಈ ಥರ ಫುಲ್ಲು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಫಾಸ್ಟಾಗಿ ಈ ಥರ ಮಾಡಬೇಕು. ಈ ಥರ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಬೋದು ನೋಡಿ. ಹೀಗೆ ಮಾಡಿಕೊಂಡು ಮಂಡಿನ ಮರ್ಚಬಾರ್ದು, ಈ ಮಂಡಿನ ಮರ್ಚಬಾರ್ದು, ನಾವು ಸ್ಟ್ರೈಟಾಗಿರಬೇಕು.
ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮಾಡೋದ್ರಿಂದ ನಾವು ಮನೇಲೇ ಎಕ್ಸಸೈಸ್ ಮಾಡ್ಕೊಳ್ಬೋದು, ಹೊರಗಡೆ ಹೋಗೋಕ್ಕಾಗಲಿಲ್ಲ ನಮಗೆ ಹಾಗೆಲ್ಲ ಅಂದರೆ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ, ಅದು ತುಂಬ ಚೆನ್ನಾಗಿದೆ. ಅದು 200 ರೂಪಾಯಿ ಅಷ್ಟೇ. ಕಡಿಮೆಯಲ್ಲೇ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇದೊಂದು ವೀಡಿಯೋ ಮಾಡಿದ್ದು, ಅದಾಯಿತು, ಸುತ್ತೋದಾಯಿತು. ಇನ್ನೊಂದು ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಇದು ಅಷ್ಟೇ 200 ರೂಪಾಯಿ. ತುಂಬ ಚೆನ್ನಾಗಿದೆ ಇದೂ ಅಷ್ಟೇ ನೋಡಿ, ಕಾಲು ಇಟ್ಕೊಳ್ಳೋ ಜಾಗದಲ್ಲಿ ಮುಳ್ಳು ಮುಳ್ಳು ಥರ ಇದೆ. ನಮಗೆ ಈ ಥರ ಇದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ನಮಗೆ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಈ ಥರ ಇಟ್ಕೊಂಡು ಈ ಕಾಲು ಇಟ್ಕೊಳ್ಳೋದು ನೋಡಿ, ಹೀಗೆ ಹೀಗೆ ಇಟ್ಕೊಂಡು ಸ್ಟ್ರೈಟಾಗಿ. ಮತ್ತು ನೋಡಿ, ಇದನ್ನು ನಾವು ಹೀಗೂ ಮಾಡ್ಬೋದು, ಮಲ್ಕೊಂಡು ಎಲ್ಲ ತೋರಿಸ್ತೀನಿ. ಈ ಥರ ಇಟ್ಕೊಂಡು ಕಾಲ್ಗೀಗ ಹಾಕ್ಕೊಳ್ಳೋದು, ಕಾಲ್ಗೆ ಹಾಕ್ಕೊಂಡು ನೋಡಿ ಕೂತ್ಕೊಂಡು ಇದು ನಮಗೆ ಇದು ಗ್ರಿಪ್ಪು ಸಿಗುತ್ತೆ, ಹಿಂಗೆ ಮಾಡೋದು ಗ್ರಿಪ್ಪು ಸಿಗುತ್ತೆ. ಸೊಂಟ ನೋವಿದ್ರೂ ಹೋಗುತ್ತೆ, ಮಂಡಿ ನೋವಿದ್ರೂ ಹೋಗುತ್ತೆ. ನಾವು ನೋಡಿ ಈ ಥರ ನಮಗೆ ಮಾಡೋಕ್ಕಾಗಲ್ಲ, ಈಗ ಮಲ್ಕೊಂಡಿರ್ತೀವಿ, ಈಗ ಮಲ್ಕೊಂಡು ಎದ್ದೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ, ಎದ್ದೇಳ್ಬೇಕಾದ್ರೆ ಕಷ್ಟ ಆಗುತ್ತೆ. ಅದೇ ಇದ್ರ ಸಹಾಯದಿಂದ ನಾವು ಮಾಡ್ತಾ ಮಾಡ್ತಾ ಇದ್ರ ಸಹಾಯದಿಂದ ನಾವು ಮಾಡ್ಕೊಳ್ಬೋದು ನೋಡಿ. ಆಮೇಲೆ ಇದು ನೋಡಿ, ಪ್ರತಿಯೊಂದಕ್ಕೂ ಆಗುತ್ತೆ ಇದು. ಮತ್ತು ನಾವು ಹೀಗೆ ಚಕ್ರಮಟ್ಲು ಹಾಕೊಂಡು, ನನಗೆ ಆಯುರ್ವೇದ ಡಾಕ್ಟ್ರ್ ಹೇಳಿದ್ದು, ಚಕ್ರಮಟ್ಲು ಹಾಕ್ಕೊಂಡು ಕೂತ್ಕೊಂಡು ಏನು ಸಪೋರ್ಟ್ ಇದೆ, ಹಿಂಗೆ ಹೀಗೆ ಏನು ಸಪೋರ್ಟ್ ಇಲ್ಲದೆ ಎದ್ದೇಳಬೇಕು, ಆವಾಗ ಆರೋಗ್ಯಕ್ಕಿದ್ದಾರೆ ಅಂತ, 90% ಆರೋಗ್ಯಕ್ಕಿದ್ದಾರೆ ಅಂತ ಅರ್ಥ ಅಂತ ಹೇಳಿದ್ರು. ನಾನು ಆ ಥರ ಟ್ರೈ ಮಾಡ್ತಾ ಇದ್ದೆ. ಈಗ ಸ್ವಲ್ಪ ಪರವಾಗಿಲ್ಲ, ಮೊದಲು ಆಗ್ತಾ ಇರಲಿಲ್ಲ ನನಗೆ, ಈಗ ಸ್ವಲ್ಪ ಪರವಾಗಿಲ್ಲ ನೋಡಿ.
ಇಷ್ಟು ಎದ್ದೇಳ್ತೀನಿ. ಇನ್ನೂ ಚಕ್ ಅಂತ ಎದ್ದೇಳ್ಬೇಕಂತೆ, ಚಕ್ ಅಂತ ಎದ್ದೇಳಕ್ಕೆ ಸಾಧ್ಯ ಇಲ್ಲ, ಇಷ್ಟು ಎದ್ದೇಳ್ತೀನಿ ನೋಡಿ. ಇದೆರಡು ಇರೋದ್ರಿಂದ ಮನೇಲಿ ಎಷ್ಟು ಅನುಕೂಲ ಇದೆ ನೋಡಿ. ತೋರಿಸಿದ್ನಲ್ಲ ನಾನು. ನನಗೆ ಎರಡೂ ಅಷ್ಟೇ ತುಂಬ. ಬೆಳಗ್ಗೆ ಎರಡು ಸೇರಿ ಅರ್ಧ ಗಂಟೆ ಮಾಡ್ತೀನಿ, ಸಂಜೆ ಫ್ರೀ ಇದ್ದರೆ ಮಾಡ್ತೀನಿ. ಬೇರೆಯವ್ರದ್ದು ಯಾರ್ದಾದ್ರು ಲೈವಲ್ಲಿ ಇದ್ದಾಗಲೂ ಇದ್ರಲ್ಲಿ ಮಾಡಿಕೊಂಡೇ ನಾನು ಲೈವ್ ಅಟೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಮೀಶೋದಲ್ಲಿದೆ, ತಗೊಳ್ಳೋರು ತಗೊಳ್ಳಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ನನಗಿಷ್ಟ ಆಯಿತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.